ಕಳೆದ ಹತ್ತೊಂಬತ್ತು ಎರಡು ಎರಡ್ ಸಾವಿರದ ಇಪ್ಪತ್ತಾರರಂದು ಎನ್ ಸಿ ಮಕ್ಕಳಿಗೋಸ್ಕರವಾಗಿ ನಮ್ಮ ಅವಳಿ ತಾಲೂಕಿನಲ್ಲಿ ಒಂಬತ್ತು ಕೇಂದ್ರಗಳಲ್ಲಿ ನಾವು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ವಿ. ಇವತ್ತು ನಡೀತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಇಷ್ಟು ಮಕ್ಕಳು ಜಮಾವಣೆ ಆಗ್ತಾರೆ ಇಲ್ಲ ಅಂತ ಅನ್ಕೊಂಡಿದ್ದೆ ನಾನು. ಯಾಕಂದ್ರೆ ಕಾರ್ಯ ಮಾಡ್ಕೊಳ್ತಾ ಇದ್ದೀರಿ. ಭಾಗ ಯಾಕಂದ್ರ ಪಟ್ಟಣ ಪ್ರದೇಶದ ಮಕ್ಕಳು ಸರಿಯಾಗಿ ಅಧ್ಯಯನ ಮಾಡಲಾರ ಸಲುವಾಗಿ ನಮ್ಮ ತಾಲೂಕಿನ ರಿಸಲ್ಟ್ ಡೌನ್ ಆಗ್ತದೆ. ಇಲ್ಲಿ ನಿಮ್ಮ ಡಿಸಿಪ್ಲಿನ್ ತೋರಿಸ್ಕೊಡ್ತದೆ. ನೀವು ಯಾವ ಶಾಲೆ ಮಕ್ಕಳು, ಇಲ್ಲಿ ಹದಿನಾಲ್ಕು ಶಾಲೆ ಮಕ್ಕಳನ್ನ ಗುರುತಿಸಿದೀನಿ. ಹದಿನಾಲ್ಕು ಶಾಲೆ ಮಕ್ಕಳು ಎಷ್ಟು ಮಟ್ಟಿಗೆ ಡಿಸಿಪ್ಲಿನ್ ಹಾಕೊಂಡು ನಮ್ಮ ಮಕ್ಕಳು ನೂರಕ್ಕೆ ನೂರು ಪ್ರತಿಶತ ಫಲಿತಾಂಶವನ್ನು ಸಾಧಿಸಲಿ ಅನ್ನೋ ನಿಟ್ಟಿನೊಳಗ ಇವತ್ತ ಹಲವಾರು ಕಾರ್ಯಕ್ರಮಗಳನ್ನು ಹಾಕೊಳ್ಳೋದ್ರ ಮೂಲಕ, ಜೊತೆಗೆ ಇಂಥ ಹಲವಾರು ಸಂಘ ಸಂಸ್ಥೆಯವರು ಕೂಡ ಇವತ್ತು ಎಸ್ ಎಸ್ ಎಲ್ ಸಿ ಫಲಿತಾಂಶ ಮುಂದಾಗಲಿಕ್ಕೆ ಇವತ್ತು ಅವ್ರು ಕೈ ಜೋಡಿಸಿದ್ದಾರೆ ಅಂದ್ರೆ ಅವರಿಗೆ ನಾವು ಸಾವಿರ ಸಾವಿರ ಶರಣುಗಳನ್ನ ನಾವು ಸಮರ್ಪಿಸಲೇಬೇಕು. ಇದೆಲ್ಲ ಮಾಡೋದು ಯಾಕಪ್ಪ ಅಂತಂದ್ರೆ ನಿಮಗೋಸ್ಕರ. ಇದೆಲ್ಲ ಮಾಡೋದು ಯಾರಿಗೆ? ನಿಮಗೋಸ್ಕರ. ನಿಜವಾಗ್ಲೂ ಹೇಳ್ಬೇಕಂದ್ರೆ ನಮ್ಮಲ್ಲಿ ಬಂದಿರತಕ್ಕಂಥ ಡಿ ಪೈ ಸಾಹೇಬರು ಕೂಡ ಬಹಳಷ್ಟು ಮಕ್ಕಳ ಮನಸ್ಸಿನ ಮೃದು ಹೃದಯದವರು. ಫಲಿತಾಂಶ ಹೆಚ್ಚಳಕ್ಕೋಸ್ಕರ, ಮಕ್ಕಳಿಗೋಸ್ಕರ ನಿನ್ನೆ ಒಂದು ಬೇವೂರು ಅನ್ನುವಂಥ ಗ್ರಾಮಕ್ಕ ಸ್ವತಃ ಸಿ ಎಸ್ ಅವರು ಶಶಿಧರ್ ಕುರೇರ್ ಸಾಹೇಬರು ಸ್ವತಃ ಪ್ರತಿಯೊಂದು ಹಳ್ಳಿ ಮಗುವಿಗೆ ಹೋಗಿ ಭೇಟಿಯಾಗಿ ಅವರ ಒಂದು ಆ ಈ ಒಂದು ಎಸ್ ಎಸ್ ಎಲ್ ಸಿ ಫಲಿತಾಂಶದ ಕುರಿತಾಗಿ ಅವ್ರಿಗೆ ಮನವರಿಕೆ ಮಾಡಿಕೊಟ್ಟು ಮಕ್ಕಳಿಗೆ ಓದಲಿಕ್ಕೆ ವ್ಯವಸ್ಥೆಯನ್ನು ಕಲ್ಪಿಸಿರ್ತಕ್ಕಂಥದ್ದು ನೋಡಿದ್ರೆ ನಿಜವಾಗ್ಲೂ ಜಿಲ್ಲಾಡಳಿತವೇ ನಿಮ್ಮ ಫಲಿತಾಂಶಕ್ಕೋಸ್ಕರ ಇಷ್ಟೆಲ್ಲ ಹೋರಾಟ ಮಾಡಲಿಕ್ಕೆ. ಇವತ್ತು ಡಿ ಸಿ ಅವರು ಕೂಡ ಮನೆ ಮನೆಗೆ ಭೇಟಿ ಕೊಡ್ತಾ ಇದ್ದಾರೆ, ಇವತ್ತು ತಹಶೀಲ್ದಾರ್ ಸಾಹೇಬರು ಕೂಡ ಮನೆ ಮನೆಗೆ ಭೇಟಿ ಕೊಡ್ತಾ ಇದ್ದಾರೆ, ಸಿ ಎಸ್ ಅವರು ಕೂಡ ಮನೆ ಮನೆಗೆ ಭೇಟಿ ಕೊಡ್ತಾ ಇದ್ದಾರೆ ಅಂತಂದ್ರೆ ತಿಳ್ಕೊಂಡ್ರೆ ನೀವೆಂತ ಪುಣ್ಯವಂತರು ಅಂತೇಳಿ. ಯಾಕಂದ್ರೆ ಇಡೀ ಜಿಲ್ಲಾಡಳಿತನೇ ನಿಮ್ಮ ಮೇಲೆ ಕೇಂದ್ರೀಕರಣ ಆಗೈತೆ ಅಂತಂದ್ರೆ ನಾವು ಪುಣ್ಯವಂತರು ಅಂತ ನೀವು ತಿಳ್ಕೊಬೇಕು. ಅಷ್ಟೇ ಅಲ್ಲ, ಈ ವರ್ಷ ಏನಪ್ಪ ವಿಶೇಷ ಅಂತಂದ್ರೆ ಪ್ರತಿ ವರ್ಷದಂತೆ ಈ ವರ್ಷ ನಿಮ್ಗೆ ಯಾವುದೇ ರೀತಿ ತೊಂದರೆ ಆಗ್ಲಾರ್ದಂಗ ನನ್ನ ಮೊದಲು ಅಡ್ವಾನ್ಸ್ ಕೊಟ್ಟೈತಿ. ಕ್ವಶನ್ ಪೇಪರ್ ಅಡ್ವಾನ್ಸ್ ಕೈ ಒಳಗದಾವು. ನೀವು ಜಸ್ಟ್ ಆ ಕ್ವಶನ್ ಪೇಪರ್ಗಳನ್ನು ಅಧ್ಯಯನ ಮಾಡಿದ್ರೆ ಆರ್ನೂರ ಇಪ್ಪತ್ತೈದು ಆರ್ನೂರ ಇಪ್ಪತ್ತೈದು ಏನು ಅನ್ಕೊಂಡಿರಲ್ಲ, ಅದು ಸುಲಭವಾಗಿ ಸಾಧಿಸಲಿಕ್ಕೆ ಸಾಧ್ಯವಾಗಿದೆ. ಅಷ್ಟೇ ಅಲ್ಲ, ಮತ್ತೆ ಈಗ ಹೆಂಗಾಗಿತ್ತು ಅಂದ್ರೆ ಕೊಡುವ ದಾನಿಗಳ ಸಂಖ್ಯೆ ಜಾಸ್ತಿ ಆಗಿದೆ, ಆದ್ರೆ ಪಡೆದುಕೊಳ್ಳುವ ಕೈಗಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಅದಕ್ಕೆಲ್ಲ ಕಾರಣ ಏನಂದ್ರೆ ಈಗ ಇಲ್ಲಿ ಕೊಡುಗೆ ದಾನಿಗಳು ಕಳೆದ ಬಾರಿ ನಾವು ಎಸ್ ಎಸ್ ಎಲ್ ಸಿ ಮಕ್ಕಳಿಗಾಗಿ ಮೀಸಲಿಟ್ಟ ಹಣದ ಒಂದು ಆರು ತಾಲೂಕಿನಲ್ಲಿ ಮೊತ್ತಗಳನ್ನು ಕಲೆಕ್ಟ್ ಮಾಡಿ ಕೊಡ್ತಾ ಇದೀವಿ. ನಮ್ಮ ಇಳಕಲ್ ತಾಲೂಕಿನಲ್ಲಿ ಎಸ್ ಎಸ್ ಎಲ್ ಸಿ ಮಕ್ಕಳಿಗಾಗಿ ಕೊಡುಗೆ ದಾನಿಗಳ ಸಂಖ್ಯೆ ಎಷ್ಟಾಗಿತ್ತು ಅಮೌಂಟ್ ಅಂತಂದ್ರೆ ಮೂವತ್ತು ಲಕ್ಷ ರೂಪಾಯಿ. ಎಷ್ಟೈತ್ರಿ? ಮೂವತ್ತು ಲಕ್ಷ ರೂಪಾಯಿ ನಾವು ಏನ್ ಮಾಡಿದ್ವಿ, ಹಣವನ್ನು ಸಂಗ್ರಹ ಮಾಡಿದ್ವಿ. So S S L C ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನವನ್ನು ಪಡೆದುಕೊಂಡಿರ್ತಕ್ಕಂಥ ಮಗುವಿಗೆ ಅದು ಮುಂದಿನ ಆ, ಅವನ ಒಂದು ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗಲಿ ಅಂತ ಮಾಡಿಕೊಟ್ಟಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ನಮ್ಮ ಜಿಲ್ಲೆಯ ಒಟ್ಟು ಮೊತ್ತ ಎಷ್ಟೈತೆ ಅಂದ್ರೆ ನಾಲ್ಕು ಕೋಟಿ ರೂಪಾಯಿ. ನೋಡ್ರಿ, ನಾಲ್ಕು ಕೋಟಿ ರೂಪಾಯಿ ಇವತ್ತ ನಮ್ಮ ಶಿಕ್ಷಣ ಇಲಾಖೆ ಏನ್ ಮಾಡ್ಯಾರ, ನಿಮಗಾಗಿದೆ. ಮುಂದಿನ ವ್ಯಾಸಂಗಕ್ಕೆ ಏನ್ ಮಾಡಿದಾರೆ, ಅದನ್ನ ಆ ಸ್ಥಳವನ್ನು ಮೀಸಲಿಟ್ಟಿದ್ದಾರೆ. ಅದನ್ನು ಪಡ್ಕೊಳ್ತಕ್ಕಂಥದ್ದು ನಿಮ್ಮ ಅಂದ್ರೆ ನಾನು ಅನ್ಕೊಂಡಿದ್ದೇನೆ, ನನ್ನ ತಂದೆ ತಾಯಿಗಳು ಏನ್ ಅನ್ಕೊಂಡಿದ್ದಾರೆ, ನಾನು ಮುಂದೆ ನನ್ನ ಭವಿಷ್ಯ ಹೇಗೆ ಕಟ್ಕೊಳ್ಬೇಕು ಅನ್ನುವಂಥ ನಿಟ್ಟಿನೊಳಗೆ ನೀವೆಲ್ಲ ತಯಾರಾದ್ರೆ ಖಂಡಿತವಾಗ್ಲೂ ಈ ತಾಲೂಕಿನ ಫಲಿತಾಂಶದಲ್ಲಿ ಈಗ ಎರಡನೇ ಸ್ಥಾನದೊಳಗೆ ನಾವು ಜಿಲ್ಲಾನೊಳಗೆ ನಮ್ಮ ಫಲಿತಾಂಶ ಎಷ್ಟೈತಿ, ಎರಡನೇ ಸ್ಥಾನ ಐತ್ರಿ. ಮೊದಲನೇ ಸ್ಥಾನ ಬರಬೇಕಾದ್ರೆ ಇಳಕಲ್ ಮತ್ತು ಹುನಗುಂದ ಹುನಗುಂದದ ಮಕ್ಕಳು ಫಲಿತಾಂಶದಲ್ಲಿ ಹೆಚ್ಚಳ ಕೊಟ್ಟರೆ ಇಡೀ ಜಿಲ್ಲಕ್ಕೆ ನಾವೇ ಫಸ್ಟ್ ಆಗಿರ್ತೀವಿ. ಎಲ್ಲರೂ ಪ್ರಮಾಣ ಮಾಡೋಣ, ನಾವೇ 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 ಯಾವಾಗ ಫಸ್ಟ್ ಆಗ್ತೀರಿ ಅಂದ್ರೆ ನೀವು ಇಲ್ಲಿ ಏನ್ ಅನ್ಕೊಂಡೋಗಿರ್ತಿಲ್ಲ, ಅದು ಮನೆಯೊಳಗೆ ಹೋಗಿ ಪ್ರತಿನಿತ್ಯನೂ ಪುರಸ್ಮರಣೆ ಮಾಡ್ಕೊಡ್ರಿ. ಇರೋ ದಿನ ಇಪ್ಪತ್ತೆರಡು ದಿನ ಉಳಿದಾವು, ಆ ಇಪ್ಪತ್ತೆರಡು ದಿನದ ಯಶಸ್ವಿಯಾಗಿ ಬಳಸ್ಕೊಡ್ರಿ. ಇಷ್ಟೊತ್ತನ ನಮ್ಮ ನಿವೃತ್ತರಾಗಿರ್ತಕ್ಕಂಥ ಕರ್ಪಟ್ಟಿ ಸಾಹೇಬರು ಬಹಳ ಚಂದ ಮಾತಾಡಿದ್ರು, ಬಹಳ ನೋವಿನಿಂದ ಮಾತಾಡಿದ್ರು. ಯಾಕಂದ್ರೆ ಇವತ್ತು ಮಕ್ಕಳು ಎತ್ತೆತ್ತ ಸಾಕ್ತಾ ಇದ್ದಾರೆ ಅನ್ನೋದಕ್ಕೆ ಬಹಳ ನೋವು ಅವ್ರಿಗೆ ಉಂಟಾಗಿದೆ. ಯಾಕಂದ್ರೆ ಇಲಾಖೆ ಒಳಗೆ ಇಲಾಖೆ ಒಳಗೆ ಆ ನೋವು ಯಾರಿಗೆ ತಟ್ಟುತ್ತಂದ್ರೆ ನಮ್ಮಂತ ಇಲಾಖೆ ಒಳಗಿರ್ತಕ್ಕಂಥ ತಟ್ಟುತ್ತೆ. ಅದು ನಿಮಗೆ ಯಾರಿಗೂ ತಟ್ಟಿಲ್ಲ ಅದು ಬಹುಶಃ. ಯಾಕಂದ್ರೆ ನೀವು ಫುಲ್ ಬಿಂದಾಸದ್ರಿ. ಇದಕ್ಕೆಲ್ಲ ಕಾರಣ ಏನಂದ್ರೆ ಮೊಬೈಲ್. ಇದಕ್ಕೆಲ್ಲ ಕಾರಣ ಮೊಬೈಲ್. ದಯವಿಟ್ಟು ಎಲ್ಲ ವಿದ್ಯಾರ್ಥಿಗಳು ಸ್ವಲ್ಪ ಕೇಳಿಸ್ಕೊಡ್ರಿ. ಇವತ್ತು ಒಂದು ಅಭಿಯಾನ ಮಾಡೋಣ. ಏನ್ ಅಭಿಯಾನ ಮಾಡೋಣ ಅಂದ್ರೆ ಮೊಬೈಲ್ ಬಿಡಿ, ಪುಸ್ತಕ ಹಿಡಿ. ಏನ್ ಮಾಡೋಣ? ಮೊಬೈಲ್ ಬಿಡಿ, ಮೊಬೈಲ್ ಬಿಡೋಣ, ಮೊಬೈಲ್ ಬಿಡೋಣ. ಎಷ್ಟು ದಿವಸ ರೀ? ಪರೀಕ್ಷೆ ಮುಗಿಯೋವರೆಗೆ ಮಾತ್ರ ಮೊಬೈಲ್ ಬಿಡ್ರಿ, ಆನಂತರ ನೀವು ಮೊಬೈಲ್ ಬಿಡ್ರಿ, ಬೇಡ ಅನ್ನಲ್ಲ. ಓಕೆ, ಇಲ್ಲಿವರೆಗೆ ನಮ್ಮ ಇಲಾಖೆಯ ಜೊತೆಗೆ ಈ ಬನಶಂಕರಿ ದೇವಿ ತರುಣರ ಸಂಘದ ವತಿಯಿಂದ ಏನು ಇವತ್ತ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ವಿಶೇಷ ಕಾರ್ಯಾಗಾರವನ್ನ ಹಮ್ಮಿಕೊಂಡಿದ್ರು, ಆ ಒಂದು ತರುಣ ಸಂಘದವರಿಗೆ ಹಾಗೂ ಈ ಸಂಘಟಕರಿಗೆ ಹಾಗೂ ಇವತ್ತ ಎಲ್ಲರೂ ನನ್ನ ಇಲಾಖೆಯ ಶಿಕ್ಷಕ ಬಂಧುಗಳಿಗೂ ಹಾಗೂ ಅವರಿವರೆಲ್ಲದೆ ಎಲ್ಲರಿಗೂ ಕೂಡ ನಾನು ಅನಂತ ಅನಂತ ಶರಣು ಶರಣಾರ್ಥಿಗಳನ್ನು ಸಮರ್ಪಿಸಿ.